Anamika ಅವನಿ ಇಬ್ಬರು ವಾರಗಿತ್ತಿಯರು. ಇಬ್ಬರಿಗೂ ಕೂಡ ತಿಂಡಿ ಹುಚ್ಚು ಹೆಚ್ಚು. ಎಲ್ಲಿಗೆ ಹೋದರೂ ಏನು ಮಾಡಿದರೂ ತಿಂಡಿಯನ್ನು ಬಿಟ್ಟು ಬೇರೆ ಏನೂ ಇರದು. ಒಂದು ದಿನ ಪಕ್ಕದ ಮನೆಯವರು ಫಂಕ್ಷನ್ಗೆ ಕರೆದರೆ ಅವರ ಮನೆಗೆ ಹೋಗಿ, ಕಾಂತಮ್ಮ ಚಿಕ್ಕಮ್ಮ ಆರ್ಡರ್ ಎಲ್ ಕೊಟ್ರಿ? ಸಾಂಬಯ್ಯನ ಹತ್ರ ಆರ್ಡರ್ ಕೊಡ್ಬೇಕಿತ್ತು, ಅವ್ರ ಹತ್ರ ಊಟ ತುಂಬಾ ರುಚಿಯಾಗಿರುತ್ತೆ, ಗುಲಾಬ್ ಜಾಮೂನ್ ಒಂದು ಕೂಡ ಇಲ್ಲ, ಐಸ್ ಕ್ರೀಮ್ ಏನೋ ಚೆನ್ನಾಗೇ ಇಲ್ಲ, ಏನ್ ಊಟನೋ ಏನೋ. ಹೌದು, ಸಾಂಬಯ್ಯನವರ ಹತ್ರನೇ ರುಚಿಯಾಗಿರುತ್ತೆ ಊಟ, ನಿಜಕ್ಕೂ ಇಲ್ಲಿ ಏನು ಚೆನ್ನಾಗಿಲ್ಲ. ಏನು ಊಟದ ಗಲಾಟೆ ಅಮ್ಮ, ನಮ್ಮಮ್ಮ ಸತ್ ಹೋದ ದುಃಖದಲ್ಲಿ ನಾನಿದ್ದೀನಿ, ಆ ಊಟದ ಬಗ್ಗೆ ಯಾರು ಹಚ್ಕೋತಾರೆ? ನನಗೆ ಸಂಬಂಧನೇ ಇಲ್ಲ. ತಿಥಿಗೆ ಬಂದು ಊಟ ಚೆನ್ನಾಗಿಲ್ಲ ಅಂತ ಹೇಳ್ದವರು ನಿಮ್ಮನ್ನೇ ನೋಡ್ತಾ ಇದ್ದೀನಮ್ಮ ಎಂದು ಕೋಪದಿಂದ ಅನ್ನುತ್ತಾಳೆ ಕಾಂತಮ್ಮ. ಅವರಿಬ್ಬರು ಏನು ಮಾತನಾಡದೆ ಅಲ್ಲಿಂದ ಹೊರಟು ಹೋಗುತ್ತಾರೆ. ಅದೆಲ್ಲ ಕೇಳಿದ ಅತ್ತೆ ಶಾರದಾ ಬಹಳ ಕೋಪದಿಂದ ಮನೆಗೆ ಹೋಗ್ತಾಳೆ. ಮನೆಗೆ ಹೋದ ನಂತರ Anamika ಅವನಿ ಹತ್ರ ಹೀಗಂತಾಳೆ, ಸ್ವಲ್ಪ ಆದ್ರೂ ಬುದ್ಧಿ ಇದೆಯಾ ನಿಮಗೆ? ಅವರ ಅಮ್ಮ ಸತ್ತು ಹೋದ ದುಃಖದಲ್ಲಿ ಅವಳಿದ್ರೆ ಊಟದ ಬಗ್ಗೆ ಮಾತಾಡ್ತಾ ಇದ್ದೀರಾ? ಎಲ್ಲಿಗೂ ಹೋದ್ರೂ ನಿಮ್ಮ ತಿಂಡಿ ಹುಚ್ಚು ಮಾತ್ರ ಬಿಡಲ್ವಾ ನಿಮ್ಗೆ? ಕ್ಷಮಿಸಿ ಅತ್ತೆ, ಇನ್ಯಾವತ್ತೂ ಹಾಗೆ ಮಾಡಲ್ಲ. ಅಂದಹಾಗೆ ನಿಮಗೆ ತಿನ್ನೋದಕ್ಕೆ ಈಗ ಏನ್ ಬೇಕು? ಈಗ್ಲೇ ಅಲ್ವೇ ಎಲ್ರು ಸೇರಿ ಊಟ ಮಾಡಿ ಬಂದಿದೀವಿ, ಮತ್ತೆ ತಿನ್ನೋದಕ್ಕೆ ಏನ್ ಬೇಕು ಅಂತ ಇದೆಯಾ ಯಾಕೆ? ಅದೇ ನಾವು ಊಟ ಮಾಡಿ 15 ನಿಮಿಷ ಆಯ್ತಲ್ವಾ, ಹಸಿವೆ ಆಗದೆ ಹೇಗಿರುತ್ತೆ ಹೇಳಿ? ಬುದ್ಧಿ ಇದೆಯಾ ನಿಂಗೆ? ನಿಜಕ್ಕೂ 15 ನಿಮಿಷಕ್ಕೆ ಮತ್ತೆ ಹಸಿವೆ ಆದ್ರೆ ಅಡಿಗೆ ಮಾಡ್ತೀವ ಏನೋ? ಮತ್ತೆ ಊಟಕ್ಕೆ ಹೋಗಿ ತಿಂತೀವಿ ಹೊರತು ಬಾ ಹೋಗಿ ತಿನ್ನೋಣ ಎನ್ನುತ್ತಾ ಆಕೆಯನ್ನು ಕರೆದುಕೊಂಡು ಹೋಗುತ್ತಾಳೆ. ಅದನ್ನು ನೋಡಿ ಅತ್ತೆ ಆಶ್ಚರ್ಯ ಹೋಗಿ ಕರ್ಮನ ದೇವ್ರೇ ಎಂದು ಒಳಗಡೆಗೆ ಹೋಗುತ್ತಾಳೆ. ಇನ್ನು ವಾರಗಿತ್ತಿಯರಿಬ್ಬರು ಊಟಕ್ಕೆ ಹೋಗಿ ಮತ್ತೆ ತಿಂದು ತಿರುಗಿ ಮನೆಗೆ ಬರುತ್ತಾರೆ. ಅವರು ಮನೆಗೆ ಬಂದ ಮೇಲೆ, ನೋಡವನಿ, ನಾವು ಹೋಗುವ ಸಮಯಕ್ಕೆ ಎಲ್ಲ ಆಗಿ ಹೋಗಿತ್ತು, ಏನೋ ಇಷ್ಟಿಷ್ಟೇ ಊಟ ಕೊಡ್ತಾರೆ. ಹೌದು, ಸ್ವಲ್ಪ ಸ್ವಲ್ಪ ಊಟ ಕೊಡ್ತಾ ಇದ್ದಾರೆ ಎಂದು ಹೇಳಿಕೊಳ್ಳುತ್ತಾ ಇರುತ್ತಾರೆ. ಅದನ್ನು ಕೇಳಿದ ಶಾರದಾ, ಸ್ವಲ್ಪ ಆದ್ರೂ ಬುದ್ಧಿ ಇಲ್ಲ, ಒಂದು ಸಲ ತಿಂದು ಬಂದಿದ್ದಾರೆ, ಮತ್ತೆ ತಿನ್ನೋದಕ್ಕೆ ಹೋಗಿದ್ದಾರೆ, ಸ್ವಲ್ಪ ಸ್ವಲ್ಪ ಊಟ ಕೊಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ, ಸ್ವಲ್ಪ ಕೂಡ ಬುದ್ಧಿ ಇಲ್ಲ ನಿಮಗೆ ಎಂದು ಮತ್ತೆ ಬೈಯಲಿಕ್ಕೆ ಶುರು ಮಾಡುತ್ತಾಳೆ. ಅವನಿ Anamika ಇಬ್ಬರು ಆ ಮಾತುಗಳನ್ನು ಹಚ್ಚಿಕೊಳ್ಳದೆ ಅಲ್ಲಿಂದ ಹೊರಟು ಹೋಗುತ್ತಾರೆ. ಆ ದಿನ ಹಾಗೆ ಕಳೆದು ಹೋಗುತ್ತೆ. ಆ ಮಾರನೇ ದಿನ ಬೆಳಿಗ್ಗೆ ಅತ್ತೆಗಿಂತ ಮೊದಲೇ ವಾರಗಿತ್ತಿಯರೊಬ್ಬರು ಎದ್ದು ಗಬಗಬ ಅಡಿಗೆ ರೂಮ್ಗೆ ಹೋಗಿ ಅಡಿಗೆ ತಯಾರು ಮಾಡಿಕೊಂಡು ತಿಂತಾ ಇರ್ತಾರೆ. ಅಕ್ಕ ಬೇಗ ತಿನ್ನೋ, ಅತ್ತೆ ಬಂದ್ರು ಅಂದ್ರೆ ನಮ್ಮನ್ನ ಬೈತಾರೆ, ಮತ್ತೆ ಆಕೆ ತಯಾರು ಮಾಡದ ತಿಂಡಿ ನಮಗ್ ಕೊಡಲ್ಲ. ನಾನು ತಿಂತಾ ಇದ್ದೀನಿ, ನೀನ್ ಕೂಡ ಬೇಗ ತಿನ್ನು, ಏನಾದ್ರೂ ಮಿಕ್ರೆ ನಿನ್ ರೂಮಲ್ಲೇ ನೀನ್ ತಗೊಂಡ್ ಹೋಗು, ನನ್ ರೂಮಲ್ಲೇ ನಾನ್ ತಗೊಂಡ್ ಹೋಗ್ತೀನಿ ಎಂದು ಅಂದುಕೊಂಡು ಇಬ್ಬರು ತಿನ್ನುತ್ತಾ ಇರುತ್ತಾರೆ. ಆಗಲೇ ಹೊರಗೆ ಹೋಗೋದಕ್ಕೆ ಎದ್ದ ಮಾವ ಅದೆಲ್ಲ ಗಮನಿಸುತ್ತಾನೆ. ಆದರೆ ನೋಡಿಯೂ ನೋಡದ ಹಾಗೆ ಹೊರಟು ಹೋಗುತ್ತಾನೆ. ಪ್ರಸಾದ್ ಆಗ ತನ್ನ ಮನಸ್ಸಿನಲ್ಲಿ ಈ ತಿಂಡಿ ಹುಚ್ಚು ಇವರನ್ನು ಯಾವಾಗ ಬಿಡುತ್ತೋ ಏನೋ ಎಂದುಕೊಳ್ಳುತ್ತಾ ಹೊರಟು ಹೋಗುತ್ತಾನೆ. ನಂತರ ವಾರಗಿತ್ತಿಯರಿಬ್ಬರು ಕೂಡ ಅವರು ತಿನ್ನುವವರೆಗೂ ತಿಂದು ಮಿಕ್ಕದನ್ನು ತಗೊಂಡು ಹೋಗಿ ಅವರ ರೂಮಲ್ಲಿ ಇಟ್ಕೋತಾರೆ. ತಿರುಗಿ ಅಡುಗೆ ರೂಮಿಗೆ ಬಂದು ಅಲ್ಲಿರುವ ಪಾತ್ರೆಗಳನ್ನೆಲ್ಲ ಶುಭ್ರ ಮಾಡಿ ಏನೋ ತಿಳಿಯದ ಹಾಗೆ ಅಲ್ಲಿಂದ ಹೊರಟು ಹೋಗುತ್ತಾರೆ. ಸ್ವಲ್ಪ ಸಮಯದ ನಂತರ ಅತ್ತೆ ನಿದ್ರೆಯಿಂದ ಎದ್ದು ಅಡುಗೆ ರೂಮಿಗೆ ಹೋಗಿ ಎಲ್ಲರಿಗಾಗಿ ಅಡಿಗೆ ಸಿದ್ಧ ಮಾಡುತ್ತಾರೆ.
ಆ ನಂತರ ಸುರೇಶ್ ರಮೇಶ್ ಇಬ್ಬರು ಕೂಡ ಬಂದು ಟಿಫಿನ್ ಮಾಡಿ ಅವರ ಆಫೀಸ್ಗೆ ಹೊರಟು ಹೋಗುತ್ತಾರೆ. ಅತ್ತೆ ಯಾವಾಗ ಯಾವಾಗ ಅವರನ್ನ ಕರೆಯುತ್ತಾರೋ ಎಂದು ಕಾಯ್ದುಕೊಂಡು ಕೂತ ಗುಳ್ಳೆ ನರಿ ಹಾಗೆ ವಾರಗಿಯತ್ತರಿಬ್ಬರು ಒಬ್ಬರ ಮುಖವನ್ನೊಬ್ಬರು ನೋಡ್ಕೋತಾ ಇರ್ತಾರೆ. ಇಷ್ಟರಲ್ಲಿ ಅತ್ತೆ, ಅಮ್ಮ Anamika, ಅವನಿ ಬೇಗ ಬನ್ನಿ, ಟಿಫಿನ್ ಮಾಡಿ ಹೋಗುವಂತೆ ಎಂದು ಒಂದು ಕೇಕೆ ಹಾಕುತ್ತಾಳೋ ಇಲ್ವೋ, ಅವರಿಬ್ಬರು ಬರ್ತಾ ಇದೀವಿ ಅತ್ತೆ ಎಂದು ಅತ್ತೆ ಹತ್ರ ಓಡುತ್ತಾರೆ. ಇನ್ನು ಆವು ಆವು ಅಂತ ಟಿಫಿನ್ ಮಾಡಿ, ಅತ್ತೆ ಏನಾದ್ರೂ ಕೆಲ್ಸ ಇದ್ರೆ ಹೇಳಿ ಮಾಡ್ತೀನಿ, ಅಡಿಗೆ ಮನೆಯಲ್ಲಿ ಕೆಲ್ಸ ಇದ್ರೆ ಮಾತ್ರ ಹೇಳಿ ಅತ್ತೆ, ಮಿಕ್ಕ ಕೆಲ್ಸವಾದ್ರೆ ಸ್ವಲ್ಪ ಕಷ್ಟ ಅನ್ಸುತ್ತೆ. ಯಾಕೆ ಅಡಿಗೆ ಮನೆಯಲ್ಲಾದ್ರೆ ತಿನ್ಕೊಂಡು ಕೆಲಸ ಮಾಡ್ಬೋದಲ್ವಾ? ಅದಕ್ಕೆ ಅವರು ಒಬ್ಬರ ಮುಖವನ್ನೊಬ್ಬರು ನೋಡ್ಕೊಂಡು ನಗುತ್ತಾರೆ. ಹಾಗೆ ಪ್ರತಿದಿನ ಕೂಡ ಆ ಮನೆಯಲ್ಲಿ ಇದೇ ಗಲಾಟೆ. ಹಾಗೆ ಇರುವಾಗ ಒಂದು ದಿನ ಶಾಂತಿ ಎನ್ನುವ ಹುಡುಗಿ ಬಹಳ ಹಡಾಹುಡಿಯಿಂದ ಅನಾಮಿಕಳ ಹತ್ರ ಬರ್ತಾಳೆ. ಅನಾಮಿಕಳ ಹತ್ರ ಹೀಗಂತಾಳೆ, Anamika, ನಿಂಗೊಂದ್ ವಿಷಯ ಗೊತ್ತಾ? ಹೊಸದಾಗಿ ಒಂದು ಹೋಟೆಲ್ ಇಟ್ಟಿದ್ದಾರೆ. ಆ ಹೋಟೆಲ್ನಲ್ಲಿ 50 dose ತಿಂದ್ರೆ ಒಂದು ತಿಂಗಳು ಬಿಲ್ ಕಟ್ಟಬೇಕಾದ ಕೆಲ್ಸವಿಲ್ಲಂತೆ. ನಾವ್ ಏನ್ ಬೇಕು ಅಂತಂದ್ರೆ ಅದನ್ನ ತಿನ್ಬೋದಂತೆ. ಏನೇ ಶಾಂತಿ ನೀನ್ ಹೇಳ್ತಾ ಇರೋದು ನಿಜವೇನಾ? ನಿಜವಾಗಿ ನಿಜ Anamika, ಬೇಗ ಹೋಗೋಣ ಬಾ. Anamika ಅವನಿಯನ್ನು ಕೂಡ ಕರೆಯುತ್ತೇನೆ ನಿಲ್ಲು ಅಂತ ಹೇಳಿ ಅವನಿಯನ್ನು ಕರೆದು ನಡೆದ ವಿಷಯವೆಲ್ಲ ಹೇಳುತ್ತಾಳೆ. ಅದಕ್ಕೆ ಅವನಿ ಕೂಡ ಸರಿ ಎಂದು ಅನ್ನುತ್ತಾಳೆ. ಇನ್ನು ಮೂವರು ಸೇರಿ ಅವರು ಹೊರಗೆ ಹೋಗುತ್ತಾರೆ. ಹೋಟೆಲ್ ಹತ್ರ ಹೋಗುತ್ತಲೇ ಅಲ್ಲಿರುವ ಹೋಟೆಲ್ ವ್ಯಕ್ತಿ ಅವರನ್ನು ನೋಡ್ತಾನೆ. ಏನು ನೀವಿಬ್ಬರು ಪಂದ್ಯಕ್ಕೆ ಸಿದ್ಧವಾಗಿದ್ದೀರಾ? ನಿಮ್ಮನ್ನು ನೋಡಿದ್ರೆ ನೀವು 4 ದೋಸೆಗೆ ಹೆಚ್ಚು ಅನ್ನೋ ಹಾಗಿದ್ದೀರಾ. ಮನುಷ್ಯರನ್ನ ನೋಡಿ ಜಜ್ಮೆಂಟ್ ಮಾಡಬಾರ್ದು ಅಂಕಲ್. ನೀವು ಹೇಳಿದ ಹಾಗೇನೆ ನಾವು 50ಕ್ಕೂ ಹೆಚ್ಚಾಗಿ ತಿಂದ್ರೆ ನಮ್ಮ ಮೂವರಿಗೂ 3 ತಿಂಗಳು ಟಿಫಿನ್ ಕೊಡ್ತೀರಾ? ಹೋ, ತಪ್ಪದೆ ಕೊಡ್ತೀನಿ. ಆದ್ರೆ ನೀವು ಸೋತು ಹೋದ್ರೆ ಮಾತ್ರ ದಿನಕ್ಕೂ 100 ರೂಪಾಯಿ ಹಾಗೆ 3 ತಿಂಗಳಿಗೆ 9,000 ಕಟ್ತೀರಾ? ಓ, ತಪ್ಪದೆ ಕಟ್ತೀವಿ ಎಂದು ಅವನಿ ಅನ್ನುತ್ತಾಳೆ. ಇನ್ನು ವಾರಗಿತ್ತಿಯರಿಬ್ಬರು ಒಬ್ಬರ ಕಡೆ ಒಬ್ಬರು ನೋಡ್ಕೊಂಡು, ಇದು ನಮ್ಮಿಬ್ಬರ ಮಧ್ಯೆ ಪಂದ್ಯ ಅನ್ನೋ ಹಾಗೆ ಮುಂದಕ್ಕೆ ಸಾಗ್ಬೇಕು, ಆಲ್ the best, ತಪ್ಪದೆ ಹಾಗೆ ಮಾಡೋಣ, ನೀನು ಕೂಡ ಆಲ್ the best ಎಂದು ಒಬ್ಬರಿಗೆ ಒಬ್ಬರು ಹೇಳಿಕೊಳ್ಳುತ್ತಾರೆ. ಇನ್ನು ಅವನು dose ಹಾಕ್ತಾ ಇರ್ತಾನೆ, ಅವರು ತಿಂತಾ ಇರ್ತಾರೆ. ಮೊದಲು ಅವನು ಬಹಳ ಆಶ್ಚರ್ಯ ಹೋಗ್ತಾನೆ. ಅವನ ಮನಸ್ಸಿನಲ್ಲಿ, ನೋಡ್ತಾ ಇದ್ರೆ ಇವರು ಪಂದ್ಯದಲ್ಲಿ ಗೆಲ್ಲೋ ಹಾಗೆ ಇದ್ದಾರೆ, ಏನಕ್ಕಾದ್ರೂ ಒಳ್ಳೇದು dose ಸ್ವಲ್ಪ ದಪ್ಪವಾಗಿ ಹಾಕೋಣ ಎಂದು ಅಂದುಕೊಂಡು ಸ್ವಲ್ಪ ದಪ್ಪವಾಗಿ dose ಹಾಕ್ತಾ ಇರ್ತಾನೆ. ಅವರು ಅದನ್ನು ಕೂಡ ತಿಂತಾ ಇರ್ತಾರೆ. ಇಬ್ಬರು ಕೂಡ 50 dose ತಿಂದು ಬಿಡ್ತಾರೆ. ಆ ನಂತರ Anamika, 50 ಪೂರ್ತಿ ಆದ್ರೂ ಕೂಡ ಮತ್ತೆ ಹಾಕ್ತಾ ಇದ್ದೀರಾ ಯಾಕೆ? 50 ಆಯ್ತಮ್ಮ, ನೀವು ತಿಂದಿದ್ದು 40, ಇನ್ನು 10 dose ಬ್ಯಾಲೆನ್ಸ್ ಇದೆ. ಅಬ್ಬಬ್ಬಾ, ನೀವು ಸುಳ್ಳು ಹೇಳ್ತಾ ಇದ್ದೀರಾ. ಆವನಿ 51 dose ತಿಂದಿದ್ದಾಳೆ, Anamika 50 ತಿಂದಿದ್ದಾಳೆ. ನಾನು ಲೆಕ್ಕ ಮಾಡ್ತಾನೆ ಇದ್ದೀನಿ.
ಇಲ್ಲ ಇಲ್ಲ, ನನ್ ಲೆಕ್ಕ ಯಾವತ್ತೂ ತಪ್ಪಾಗಲ್ಲ ಎಂದು ಅವರನ್ನು ವಾದಿಸುತ್ತಲೇ ಇರುತ್ತಾನೆ. ಆಗ ಅವನೇ, ಸರಿ ಇದೆಲ್ಲ ಬೇಡ, ಮತ್ತೆ ಲೆಕ್ಕ ಇಡೋಣ, ಮತ್ತೆ ಮೊದಲಿನಿಂದ ಹಾಕಿ ಎಂದು ಅಂದಿದ್ದರಿಂದ ಅವನು ಗಾಬರಿಯಾಗಿ ಹೋಗ್ತಾನೆ. ಬೇಡ ಬೇಡಮ್ಮ, ನೀವು ಕರೆಕ್ಟ್ ಆಗಿ ತಿಂತಾ ಇದ್ದೀರಾ, ನೀವೇ ಗೆದ್ದಿದ್ದೀರಾ, ಆದ್ರಿಂದ 3 ತಿಂಗಳು ನಿಮ್ಗೆ ಫ್ರೀಯಾಗಿ ಏನ್ ಬೇಕಾದ್ರೂ ತಗೊಂಡ್ ಹೋಗ್ಬೋದು. ಆ ಮಾತು ಕೇಳುತ್ತಲೇ ಅವರು ಕುಣಿದು ಕುಪ್ಪಳಿಸುತ್ತಾರೆ. ಅವನಿ, ಇನ್ನು ಅತ್ತೆ ಹತ್ರ ಬೈಗಳ ಕೇಳುವ ಅಗತ್ಯವಿಲ್ಲ, ನಾವು ಇಲ್ಲಿಗೆ ಬಂದು ಎಷ್ಟು ಬೇಕು ಅಂದ್ರೆ ಅಷ್ಟು ತಿಂದು ಹೋಗ್ಬೋದು. ಹೌದು ಅಕ್ಕ, ನೀನ್ ಹೇಳಿದ್ದು ನಿಜನೇ, ಎಷ್ಟು ಬೇಕು ಅಂತಂದ್ರೆ ಅಷ್ಟು ತಿನ್ಬಹುದು ಎಂದು ಅಂದುಕೊಂಡು ಮೂವರು ಬಹಳ ಸಂತೋಷದಿಂದ ಅಲ್ಲಿಂದ ಮನೆಗೆ ತಿರುಗಿ ಹೋಗುತ್ತಾರೆ. ಪ್ರತಿ ದಿನವೂ ಮೂವರು ಅಲ್ಲಿಗೆ ಹೋಗಿ ಅವರಿಗೆ ಬೇಕಾದ ಟಿಫಿನ್ಸ್ ಅನ್ನು ತಿಂದು ಮನೆಗೆ ತಿರುಗಿ ಬರ್ತಾ ಇರ್ತಾರೆ. ಹಾಗೆ ತಿಂಗಳು ಕಳೆಯುತ್ತೆ. ಸೊಸೆಯರಿಬ್ಬರು ಹೆಚ್ಚಾಗಿ ತಿಂದಿದ್ದರಿಂದ ಆ ಯಜಮಾನಂಗೆ ಬಹಳ ನಷ್ಟವಾಗುತ್ತೆ. ಅವನು ಬಹಳ ದುಃಖ ಪಡ್ತಾ ಇರ್ತಾನೆ. ಅನಗತ್ಯವಾಗಿ ಈ ಪಂದ್ಯಕ್ಕೆ ಒಪ್ಕೊಂಡೆ, ಈಗ ದುಃಖ ಪಡ್ತಾ ಇದ್ದೀನಿ. ಅವರೇನೋ ಇಷ್ಟ ಬಂದ ಹಾಗೆ ತಿಂತಾ ಇದ್ದಾರೆ, ಅವರಿಂದ ಕಷ್ಟಕ್ಕೆ ಗುರಿಯಾಗಿ ತಿರುಗಿ ಹೋಗಬೇಕಾದ ಪರಿಸ್ಥಿತಿ ಬಂದಿದೆ ಎಂದು ಅವನು ಬಹಳ ದುಃಖ ಪಡುತ್ತಾ ಇರ್ತಾನೆ. ಏನೋ ಒಂದು ರೀತಿಯಿಂದ ಅವರನ್ನು ಅಲ್ಲಿಗೆ ಬಾರದ ಹಾಗೆ ಮಾಡಬೇಕು ಅಂದ್ಕೋತಾನೆ. ಆ ದಿನ ಹಾಗೆ ಕಳೆದು ಹೋಗುತ್ತದೆ. ಆ ಮಾರನೇ ದಿನ ಅವರು ಅಲ್ಲಿಗೆ ಬಂದಾಗ ಅವನು ಚಟ್ನಿಯಲ್ಲಿ ಹೆಚ್ಚು ಖಾರ ಹಾಕಿ ಅವರ ಮುಂದಕ್ಕೆ ಇಡ್ತಾನೆ. ದೋಸೆಯಲ್ಲಿ ಕೂಡ ಹೆಚ್ಚಾಗಿ ಉಪ್ಪು ಹಾಕುತ್ತಾನೆ. ದೋಸೆ ಹಾಕಿ ಅವರ ಮುಂದಕ್ಕೆ ಇಟ್ಟು ತಿನ್ನಿ ಅಂತ ಅನ್ನುತ್ತಾನೆ. ಆಗ Anamika, ಚಿಕ್ಕಪ್ಪ, ನಾವು ದಿನವೂ ಇಲ್ಲಿಗೆ ಬಂದು ಹೀಗೆ ತಿಂದಿದ್ದರಿಂದ ನಿಮ್ಗೆ ನಷ್ಟ ಆಗ್ತಾ ಇದೆ ಅಲ್ವಾ, ಮತ್ತೆ ನಿಮ್ಗೆ ದುಃಖ ಅನ್ಸ್ತಾ ಇಲ್ವಾ? ಅದಕ್ಕೆ ಅವನು ಏನು ಮಾತನಾಡದೆ ಹಾಗೆ ನಿಂತಿರುತ್ತಾನೆ. ನೀವೇನು ಮಾತನಾಡದೆ ನಿಂತಿದ್ದೀರಾ ಅಂದ್ರೆ ನಮಗೆ ಅರ್ಥವಾಯ್ತು, ಅದಕ್ಕೆ ನಾವು ಇಷ್ಟು ದಿನ ತಿಂದಿದ್ದಕ್ಕೆ ದುಡ್ಡು ಕಟ್ಟಬೇಕು ಅಂತ ನಿರ್ಣಯಿಸಿಕೊಂಡಿದ್ದೀವಿ. ಹಾಗೆ ನಿಮ್ ಹತ್ರ ಒಂದು ಅಕೌಂಟ್ ಇಟ್ಕೊಂಡು ತಿಂಗಳು ತಿಂಗಳು ದುಡ್ಡು ಕಟ್ತೀವಿ, ಏನಂತೀರಾ? ಆ ಮಾತು ಕೇಳುತ್ತಲೇ ಅವನು ಬಹಳ ಗಾಬರಿಯಾಗುತ್ತಾನೆ. ಅಯ್ಯೋ, ನಿಮ್ಮ ಒಳ್ಳೆತನದ ಬಗ್ಗೆ ನಾನು ಬಹಳ ತಪ್ಪಾಗಿ ಅರ್ಥ ಮಾಡ್ಕೊಂಡೆ ಅಮ್ಮ, ಅದಕ್ಕೆ ಖಾರ ಉಪ್ಪು ಹೆಚ್ಚಾಗಿ ಹಾಕಿದ್ದೀನಿ ಈ ದಿನ ಎಂದು ಅಳುತ್ತಾ ಕ್ಷಮಾಪಣೆ ಕೇಳಿಕೊಳ್ಳುತ್ತಾನೆ. ಮತ್ತೇನು ಪರವಾಗಿಲ್ಲ, ನೀವು ನಿಜ ಒಪ್ಕೊಂಡಿದ್ದೀರಲ್ಲ, ತಗೊಳ್ಳಿ ಈ ದುಡ್ಡು ತಗೊಳ್ಳಿ ಎನ್ನುತ್ತಾ ದುಡ್ಡು ಕೈಯಲ್ಲಿಡುತ್ತಾರೆ. ಅದಕ್ಕೆ ಅವನು ಅದನ್ನು ತೆಗೆದುಕೊಂಡು ಬಹಳ ಸಂತೋಷಿಸುತ್ತಾನೆ. ಇನ್ನು ಆ ಟಿಫಿನ್ಗೆ ಬದಲು ಬೇರೆ ಟಿಫಿನ್ ಹಾಕಿ ಕೊಡ್ತಾನೆ. ಅವರು ಅದನ್ನು ತಿಂದು ಸಂತೋಷದಿಂದ ಅಲ್ಲಿಂದ ಹೊರಟು ಹೋಗುತ್ತಾರೆ. ಈ ವಿಧದಿಂದ ಅವರು ಅವನಿಗೆ ಸಹಾಯ ಮಾಡುತ್ತಾ ಇರ್ತಾರೆ. ಹಾಗೆ ಅವನ ವ್ಯಾಪಾರವನ್ನು ಕೂಡ ಅಭಿವೃದ್ಧಿ ಮಾಡುವ ಹಾಗೆ ಕೃಷಿ ಮಾಡ್ತಾ ಇರ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿವರೆಗೂ ವಿರಾಮ. ನಮಸ್ತೆ. ಅನಾಮಿಕಂಗೆ ಮೂವರು ಮಕ್ಕಳು, ಹರ್ಷ, ನವ್ಯ, ಭವ್ಯ. ಇವರು ಮೂವರು ಕೂಡ ಕಪ್ಪಗಿರುತ್ತಾರೆ. ಅವರು ಮೂವರನ್ನು ನೋಡಿ ಅತ್ತೆ ತನ್ನ ಹತ್ತಿರಕ್ಕೆ ಕರ್ಕೋತಾ ಇರ್ಲಿಲ್ಲ. ಅದನ್ನು ನೋಡಿ ಸೊಸೆ ಬಹಳ ದುಃಖ ಪಡುತ್ತಾಳೆ. ಹೀಗಿರುವಾಗ ಒಂದು ದಿನ ರಮೇಶ್ ಮಕ್ಕಳು ತಿನ್ನೋದಿಕ್ಕೆ ಮಾವಿನ ಹಣ್ಣನ್ನು ತಗೊಂಡು ಬರ್ತಾನೆ. ಅದನ್ನ ನೋಡಿ ಮಕ್ಕಳು ಎಷ್ಟೋ ಸಂತೋಷ ಪಡುತ್ತಾ ಅದನ್ನು ತಗೋತಾರೆ.
ಆಗ ರಮೇಶ್, ಮಕ್ಕಳೇ, ಅಜ್ಜಿಗೆ ಕೂಡ ಸ್ವಲ್ಪ ಕೊಡಿ, ನಾವು ಅಜ್ಜಿಗೆ ಕೊಡದೆ ತಿನ್ನಬಾರ್ದು. ಆ ಮಾತನ್ನು ಕೇಳಿ ಇವರು ಸರಿ ಎಂದು ಓಡೋಡಿಕೊಂಡು ಅಜ್ಜಿ ಹತ್ರ ಬಂದು, ಅಜ್ಜಿ ತಗೊಳ್ಳಿ ಅಂತ ಹೇಳ್ತಾ ಇರ್ತಾರೆ. ಅದನ್ನು ನೋಡಿದ ಶಾರದಾ, ಚಿಚಿ, ನೀವು ನಿಜಕ್ಕೂ ನನ್ನ ಹತ್ರ ಬರ್ಬೇಡಿ, ನಿಮ್ಮನ್ನ ನೋಡ್ತಾ ಇದ್ರೆ ನನಗೆ ತುಂಬಾ ಅಸಹ್ಯ ಅನ್ಸುತ್ತೆ ಎಂದು ದೊಡ್ಡದಾಗಿ ಕೂಕೋತಾಳೆ ಶಾರದಾ. ಆ ಮಾತಿಗೆ ಅವರು ಅಳ್ತಾ ಇರ್ತಾರೆ. ಅದನ್ನು ಕೇಳಿದ ರಮೇಶ್ ತಾಯಿ ಹತ್ರಕ್ಕೆ ಬಂದು, ಏನಮ್ಮ ನೀನ್ ಮಾತಾಡೋ ಮಾತು? ಮಕ್ಕಳನ್ನ ಹಾಗೆ ಯಾರಾದ್ರೂ ಬೈತಾರ? ಯಾರ ವಿಷಯನೂ ನಂಗೆ ಅನಗತ್ಯ. ನಿಜಕ್ಕೂ ಈ ಮಕ್ಕಳನ್ನು ಅಜ್ಜಿ ಅಂತ ಹೇಳ್ಬೇಡ ಅನ್ನೋ, ಅವರನ್ನ ನೋಡ್ತಾ ಇದ್ರೆ ನನ್ಗೆ ಒಂಥರ ಅನ್ಸುತ್ತೆ ಎಂದು ಅಂದಿದ್ದರಿಂದ ಆಗಲೇ Anamika ಕೂಡ ಅಲ್ಲಿಗೆ ಬರುತ್ತಾಳೆ. ಯಾಕೆ ಅತ್ತೆ, ಯಾಕೆ ಹಾಗಂತ ಇದ್ದೀರಾ? ಯಾಕೆ ಮಕ್ಕಳನ್ನ ಬೈತಾ ಇದ್ದೀರಾ ನಂಗೆ ಹೇಳಿ? ನಿಜಕ್ಕೂ ನೀವಿರುವ ಬಣ್ಣ ಏನೋ, ಮಕ್ಕಳ ಬಣ್ಣ ಏನೋ? ನಮ್ಮಲ್ಲಿ ಯಾರಾದ್ರೂ ಕಪ್ಪಗಿದ್ದೀರಾ? ಇವ್ರ್ಯಾಕೆ ಕಪ್ಪ ಹುಟ್ಟಿದ್ದಾರೆ? ಆ ಮಾತನ್ನು ಕೇಳುತ್ತಲೇ Anamika ಹೇಗಂತಾಳೆ, ಅತ್ತೆ, ನೀವು ಅನ್ನೋ ಮಾತಿಗೆ ಎಷ್ಟು ದೂರವಾಗಿ ಆಲೋಚಿಸಿದೀನಿ ಗೊತ್ತಾ? ಮಕ್ಕಳು ಕಪ್ಪಗೆ ದೇವ್ರು ಕೊಟ್ಟಿದ್ದ ಪಾಪಕ್ಕೆ ಯಾರಾದ್ರೂ ಏನ್ ಮಾಡ್ತಾರೆ ಹೇಳಿ? ನಿಮ್ಮ ಪೂರ್ವಿಕರಲ್ಲಿ ಯಾರಿಗಾದ್ರೂ ಈ ಬಣ್ಣ ಇದೆಯೇನೋ ಒಂದು ಸಲ ಆಲೋಚಿಸಿ. ಆ ಮಾತಿಗೆ ಶಾರದ ಏನೋ ಮಾತನಾಡದೆ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಸರಿ ಬಿಡು Anamika, ನೀನೇನು ದುಃಖ ಪಡಬೇಡ, ಅಮ್ಮ ಬೇಗದಲ್ಲೇ ತಿಳ್ಕೊತಾಳೆ ಬಿಡು, ಮಕ್ಕಳನ್ನ ಪ್ರೇಮದಿಂದ ನೋಡ್ಕೋತಾಳೆ. ಅದೇ ನಡಿಬೇಕು ಅಂತ ನಾನು ಅಂದ್ಕೋತಾ ಇದ್ದೀನಿ ರೀ ಎಂದು ಅಲ್ಲಿಂದ ಹೊರಟು ಹೋಗುತ್ತಾಳೆ. ಮಕ್ಕಳು ಅಳುತ್ತಾ ಇರುವಾಗ ರಮೇಶ್ ಹತ್ರಕ್ಕೆ ಕರೆಸ್ಕೋತಾನೆ. ಆ ದಿನ ಹಾಗೆ ಕಳೆದು ಹೋಗುತ್ತೆ. ಇನ್ನು ಆ ಮಾರನೇ ದಿನ ಬೆಳಿಗ್ಗೆ ಪ್ರಸಾದ್ ಶಾರದಾ ಜೊತೆ ಮಾತನಾಡ್ತಾ ಇರ್ತಾನೆ. ಆಗಲೇ ಮಕ್ಕಳು ಅಲ್ಲಿಗೆ ಬರ್ತಾರೆ. ಶಾರದಾ ಅವರನ್ನು ನೋಡಿ ಬಹಳ ಕೋಪದಿಂದ ಹೊರಟು ಹೋಗುತ್ತಾ ಇರುವಾಗ ಪ್ರಸಾದ್, ಶಾರದಾ, ನಾನು ಬಹಳ ಸಲ ಈ ವಿಷಯನ ಗಮನಿಸಿದ್ದೀನಿ. ನೀನ್ ಯಾಕೆ ಅಂತ ಮಕ್ಕಳು ಮನೆಗೆ ಬಂದಾಗ, ನಿನ್ ಹತ್ರಕ್ಕೆ ಬಂದಾಗ ಹಾಗೆ ದೂರವಾಗಿ ಹೊರಟೋಗ್ತಾ ಇದೀಯಾ? ಆ ಮಕ್ಕಳ ಬಣ್ಣ ನೋಡಿದ್ದೀರಾ? ನಾನು ಹೊರಗೇನಾದ್ರೂ ಇವ್ರನ್ನ ಕರ್ಕೊಂಡು ಹೋದ್ರೆ ಎಲ್ರು ನನ್ನನ್ನ ಈ ಮಕ್ಕಳು ಯಾರ್ ಮಕ್ಕಳು ಅಂತ ಕೇಳ್ತಾರೆ. ಹೇಳಲಾರ್ದು ಸತ್ತು ಹೋಗ್ತಾ ಇದ್ದೀನಿ. ಎಲ್ರು ನಿಮ್ಮಲ್ಲಿ ಯಾರಿಗೂ ಈ ಬಣ್ಣ ಇಲ್ವಲ್ಲ, ನಿಜಕ್ಕೂ ಈ ಬಣ್ಣ ಎಲ್ಲಿಂದ ಬಂತು ಅಂತ ಕೇಳ್ತಾ ಇದ್ದಾರೆ. ನಾನು ಏನಂತ ಉತ್ತರ ಹೇಳ್ಬೇಕು ಹೇಳಿ? ಇವ್ರ ಜೊತೆ ನಾನು ಎಲ್ಲಿಗೂ ಹೋಗಲಾರೆ, ನಿಜಕ್ಕೂ ಇವ್ರನ್ನ ನೋಡ್ತಾ ಇದ್ರೆ ನನ್ಗೆ ಅಸಹ್ಯವಾಗತ್ತೆ ಎಂದು ಅಲ್ಲಿಂದ ಹೋಗುತ್ತಾ ಇರುವಾಗ, ಅದು ಸರಿ ಹೊರತು ನಿಮ್ಮ ತಾತ ನಿನಗೆ ನೆನಪಿಲ್ಲವೇನೋ? ನನಗೆ ತುಂಬಾ ಗೊತ್ತು. ನಿಮ್ಮ ತಾತ ಎಷ್ಟು ಕಪ್ಪಾಗಿದ್ರೋ ನನಗೆ ಗೊತ್ತು. ಅಲ್ಲಿ ನೋಡು, ಆ ಹರ್ಷನ್ನ ನೋಡು, ಅಚ್ಚ ನಿಮ್ ತಾತನ ಹಾಗೆ ಇರ್ತಾನೆ. ಹೋಲಿಕೆ ಎಲ್ಲ ನಿಮ್ಮ ತಾತಂದೇ ಬಂದಿದೆ. ಅನಾಮಿಕಂದಾಗ್ಲಿ ರಮೇಶಂದಾಗ್ಲಿ ಯಾರದ್ದು ಬರ್ಲಿಲ್ಲ, ಕನಿಷ್ಠ ನಮ್ಮಿಬ್ಬರದ್ದು ಕೂಡ ಬಂದಿಲ್ಲ. ಎಲ್ಲ ನಿಮ್ ತಾತನೇ. ನಿಮ್ಮ ತಾತನೇ ಮತ್ತೆ ಹುಟ್ಟಿದಾನೆ ಏನೋ ಅಂತ ನಂಗೆ ಅನ್ನಿಸ್ತಾ ಇದೆ. ಆ ಮಾತನ್ನು ಕೇಳುತ್ತಲೇ ಅವಳು ತನ್ನಲ್ಲಿ ತಾನು ಆಲೋಚನೆಯಲ್ಲಿ ಬೀಳುತ್ತಾಳೆ. ಅಲ್ಲಿಂದ ಹೋಗಿ ಆಲೋಚಿಸುತ್ತಾ ಇರ್ತಾಳೆ. ಏನು, ನಮ್ ತಾತ ಕಪ್ಪಗೆ ಇದ್ದಿದ್ರಾ? ನಾನು ನಂಬಲಾರ್ದೆ ಹೋಗ್ತಾ ಇದ್ದೀನಿ, ನನಗ್ ತುಂಬಾ ಆಶ್ಚರ್ಯವಾಗಿದೆಯೇ ಎಂದು ಅಂದುಕೊಳ್ಳುತ್ತಾ ಇರುತ್ತಾಳೆ. ಆ ದಿನ ರಾತ್ರಿ ಸಮಯ ಎಲ್ಲರೂ ನಿದ್ರೆ ಹೋಗುತ್ತಾ ಇರುವಾಗ Anamika ರಮೇಶ್ ಇಬ್ಬರು ಮಾತನಾಡಿಕೊಳ್ತಾ ಇರ್ತಾರೆ. ನಮ್ಮ ಮಕ್ಕಳಿಗೆ ಸ್ವಲ್ಪ ಬಣ್ಣ ಬರೋದಕ್ಕೆ ಯಾವ್ದಾದ್ರು ಸೋಪ್ ಆಗ್ಲಿ ಕ್ರೀಮ್ ಆಗ್ಲಿ ಸಿಕ್ಕುತ್ತೆ ಏನೋ ನೋಡ್ರಿ, ಡಾಕ್ಟರ್ ಹತ್ರ ಹೋಗಿ ತಿಳ್ಕೊಳ್ಳೋಣ.
ಮೊದ್ಲು ಈ ಹುಚ್ಚು ಆಲೋಚನೆ ಬಿಡು. ಮಕ್ಕಳ ಶರೀರ ಬಹಳ ಸೆನ್ಸಿಟಿವ್ ಆಗಿರುತ್ತೆ. ಅವ್ರ ಮೇಲೆ ಯಾವ ಡಾಕ್ಟರ್ ಕೂಡ ಪ್ರಯೋಗ ಮಾಡು ಅಂತ ಹೇಳೋದಿಲ್ಲ. ಆದ್ರೂ ಬಣ್ಣದ್ದೇನಿದೆ, ಕಪ್ಪಗಿದ್ರೆ ಅದೇನಾದ್ರೂ ತಪ್ಪ ಏನೋ? ತಪ್ಪಲ್ಲ ರೀ, ಇವರ ಪಾಲಿಗೆ ಶಾಪ. ಅತ್ತೆನ ನೋಡಿದ್ದೀರಲ್ಲ ಹೇಗೆ ಮಾತಾಡ್ತಾ ಇದ್ದಾರೆ. ಆಕೆ ಹಾಗೆ ಮಾತಾಡ್ತಾ ಇದ್ದಾಗೆಲ್ಲ ನನ್ಗೆಷ್ಟು ದುಃಖವನ್ಸುತ್ತೆ. ಇನ್ನು ಮಕ್ಕಳು ಎಷ್ಟು ದುಃಖ ಪಡ್ತಾರೋ ಒಂದ್ಸಲ ಆಲೋಚಿಸಿ. ನಾನು ಹೇಳ್ದೆ ಅಲ್ಲ, ಅಮ್ಮ ಸ್ವಲ್ಪ ಸಣ್ಣದಾಗಿ ಆಲೋಚನೆ ಮಾಡ್ತಾಳೆ ಬಿಡು, ನೀನೇನು ದುಃಖ ಪಡಬೇಡ, ಎಲ್ಲ ಒಳ್ಳೇದೇ ಆಗತ್ತೆ. ಇನ್ನು ವಿಶ್ರಾಂತಿ ತಗೋ, ಈಗ್ಲೇ ಬಹಳ ತಡವಾಗಿದೆ ಎಂದು ಹೇಳಿದ್ದರಿಂದ ಆಕೆ ಸರಿ ಅನ್ನುತ್ತಾಳೆ. ಇನ್ನು ಇಬ್ಬರು ಕೂಡ ವಿಶ್ರಾಂತಿ ತಗೋತಾರೆ. ಆ ಸಮಯದಲ್ಲಿಯೇ ಅತ್ತೆ ನಿದ್ರೆಯಿಂದ ಇದ್ದು ಸ್ಟೋರ್ ರೂಮ್ ಒಳಗೆ ಹೋಗಿ ಅಲ್ಲಿರುವ ಹಳೆ ಪೆಟ್ಟಿಗೆಯನ್ನೆಲ್ಲ ತೆಗಿತಾ ಇರ್ತಾಳೆ. ಆಗ ಆಕೆಗೆ ಅವರ ತಾತ ಅಜ್ಜಿಗಳ ಫೋಟೋ ಕಾಣಿಸುತ್ತೆ. ಅದರಲ್ಲಿ ಅವರ ತಾತಯ್ಯ ಕಪ್ಪಗಿರುತ್ತಾನೆ. ಶಾರದಾ ಅದನ್ನು ನೋಡಿ, ನಮ್ ತಾತಯ್ಯ ನಿಜವಾಗಿಯೂ ಕಪ್ಪಗೆ ಇದ್ರು, ಮೇಲಾಗಿ ಅಚ್ಚ ಹರ್ಷನ್ ಹಾಗೆ ಇದ್ದಾರೆ, ಅಂದ್ರೆ ನಮ್ ತಾತನ ಹೋಲಿಕೆನೇ ಇವನಿಗೆ ಬಂದಿದೆ ಅನ್ನೋ ಮಾತು. ಇದು ಆಗ ಮೊದಲ ಕಲರ್ ಫೋಟೋ ಅಂತ ನಮ್ಮ ಅಜ್ಜಿ ಹೇಳ್ತಾ ಇದ್ರು. ಅದೇ ಬ್ಲಾಕ್ ಅಂಡ್ ವೈಟ್ ಆಗಿದ್ರೆ ನಾನು ಗುರುತೇ ಹಿಡಿತಾ ಇರ್ಲಿಲ್ಲ. ಏನೇನಾದ್ರೂ ನಾನು ಬಹಳ ತಪ್ಪು ಮಾಡ್ದೆ, ಮಕ್ಕಳನ್ನ ಹತ್ರಕ್ಕೆ ಕರೆಸಿಕೊಳ್ಳದೆ ಎಂದು ಬಹಳ ದುಃಖ ಪಡ್ತಾ ಇರ್ತಾಳೆ ಶಾರದಾ. ಅಲ್ಲಿಂದ ತಿರುಗಿ ತನ್ನ ರೂಮಿನೊಳಗೆ ಹೋಗಿ ವಿಶ್ರಾಂತಿ ತೆಗೆದುಕೊಳ್ಳುತ್ತಾಳೆ. ಹಾಗೆ ಆ ದಿನ ರಾತ್ರಿ ಕಳೆದು ಹೋಗುತ್ತೆ. ಆ ಮಾರನೇ ದಿನ ಬೆಳಿಗ್ಗೆ ಮಕ್ಕಳು ಮೂವರನ್ನು ಕರೆಯುತ್ತಾಳೆ ಶಾರದಾ. ಅಜ್ಜಿ, ನಾನು ನಿಮ್ಮ ಹತ್ರಕ್ಕೆ ಬರಲ್ಲ, ನೀನ್ ಹೊಡಿತ್ಯಾ ಬೈತ್ಯಾ. ಮೊನ್ನೆ ಅಂತೂ ನವ್ಯನ ಭವ್ಯನ ಕೆಳಗೆ ಬೀಳ್ಸಿದಿ. ಆ ವಿಷಯ ಯಾರಿಗಾದ್ರೂ ಹೇಳಿದ್ರೆ ಹೊಡಿತಿ ಅಂದಿದ್ದೆ. ಈಗ ನನ್ನ ಕೂಡ ಕೆಳಗ್ ಬೀಳಿಸ್ತೀಯ, ನಾನು ಬರಲ್ಲ. ಇಲ್ಲ ಪುಟ್ಟ, ನಾನ್ ಹಾಗ್ ಮಾಡಲ್ಲ, ನನ್ನ ಹತ್ರ ಬಾರೋ, ಹಾಗೆ ಮಾಡಲ್ಲಪ್ಪ, ಇನ್ಮೇಲೆ ನಿಮ್ಮನ್ನ ಬೈಯಲ್ಲ ಹೊಡಿಯಲ್ಲ, ನನ್ನ ಹತ್ರಕ್ಕೆ ಬನ್ನಿ ಎಂದು ಕರೆಯುತ್ತಾ ಇರುತ್ತಾಳೆ. ನವ್ಯ ಭವ್ಯ ಭಯಪಡುತ್ತಾ ನಾವು ಬರಲ್ಲ ಅಂತ ಓಡೋಗ್ತಾ ಇರ್ತಾರೆ. ಅತ್ತೆ ಕೂಡ ಅವರ ಹಿಂದೆ ಓಡ್ಕೋತಾ ಇರ್ತಾರೆ. ಆಗಲೇ ಅದನ್ನು ಗಮನಿಸಿದ ಪ್ರಸಾದ್, ಏನೇ ಇಷ್ಟಕ್ಕೂ ಅವ್ರನ್ನ ಹಾಗೆ ಭಯಪಡಿಸ್ತಾ ಇದ್ಯಾ? ಅವ್ರು ನಿನ್ಗೇನ್ ಪಾಪ ಮಾಡಿದ್ರು? ಯಾಕೆ ಹಾಗೆ ಅವರನ್ನ ವೇದಿಸಿ ತಿಂತಾ ಇದ್ಯಾ? ಆ ಮಾತನ್ನು ಕೇಳಿ ಆಕೆ ಬಹಳ ದುಃಖ ಪಡುತ್ತಾಳೆ. ಇಲ್ಲ ರೀ, ನಾನ್ ಹಾಗೆ ಹೊಡೆಯೋದಕ್ಕೆ ಬೈಯೋದಕ್ಕೆ ಬನ್ನಿ ಅಂತ ಹೇಳ್ತಾ ಇಲ್ಲ, ಕ್ಷಮಾಪಣೆ ಕೇಳೋಣ ಅಂತ ಹತ್ರಕ್ಕೆ ಬನ್ನಿ ಅಂತ ಕರಿತಾ ಇದ್ದೀನಿ. ಆ ಮಾತನ್ನು ಕೇಳುತ್ತಲೇ ಅವನು ಆಶ್ಚರ್ಯ ಹೋಗುತ್ತಾನೆ. ನಿಜವೇನೇ ರೀ, ನೀವ್ ಹೇಳಿದ ನಂತರ ಆಲೋಚಿಸಿದ್ದೆ ನಾನು ಎಂದು ನಡೆದ ವಿಷಯವೆಲ್ಲ ಹೇಳಿ ದುಃಖ ಪಡುತ್ತಾಳೆ. ಮಕ್ಕಳ ಚಿಕ್ಕ ವಯಸ್ಸಿನಲ್ಲಿ ಏನಾದ್ರೂ ನೆನಪಿನಲ್ಲಿ ಇಟ್ಕೋತಾರೋ ಅದು ದೊಡ್ಡವರಾದ ಮೇಲೆ ಕೂಡ ಹಾಗೆ ಇರುತ್ತೆ. ಈಗ ನಿನ್ನನ್ನು ಅವರು ದೆವ್ವದ ಹಾಗೆ ನೋಡ್ತಾ ಇದ್ದಾರೆ, ಯಾಕಂದ್ರೆ ನೀನು ಮಾಡಿದ ಕೆಲಸ ಹಾಗಿದೆ. ಆದ್ರಿಂದ ಅವರನ್ನ ನೀನು ಪ್ರೇಮದಿಂದ ಬಾ ಅಂತ ಹತ್ರ ಕರೆದ್ರೆ ಹೇಗೆ ಬರ್ತಾರೆ? ಸ್ವಲ್ಪ ಸಮಯ ಹಿಡಿಯುತ್ತೆ. ದಿನವೂ ಅವ್ರ ಜೊತೆ ಮಾತಾಡುವ ಪ್ರಯತ್ನ ಮಾಡು ನೀನು. ಅದಕ್ಕೆ ಶಾರದಾ ಸರಿ ಎಂದು ಅನ್ನುತ್ತಾಳೆ. ಆ ಮಾತನ್ನು ಕೇಳುತ್ತಿರುವ Anamika ರಮೇಶರು ಬಹಳ ಸಂತೋಷ ಪಡುತ್ತಾರೆ. ಇನ್ನು ಆ ದಿನದಿಂದ ಶಾರದಾ ಅವರಿಗಾಗಿ ಹೊರಗೆ ಹೋಗಿ ಗೊಂಬೆಗಳನ್ನು ತೆಗೆದುಕೊಂಡು ಬರೋದು, ಹೊಸ ಬಟ್ಟೆ ತರೋದು ಅಂತದ್ದು ಮಾಡ್ತಾ ಇರ್ತಾಳೆ. ಮೊದಲಲ್ಲಿ ಅವರು ಸ್ವಲ್ಪ ಭಯ ಪಡ್ತಾ ಇರ್ತಾರೆ, ಆ ನಂತರ ಅಭ್ಯಾಸವಾಗಿ ಹೋಗುತ್ತೆ. ಇನ್ನು ಪ್ರತಿದಿನವೂ ಕೂಡ ಆಕೆ ಜೊತೆ ಆಡಿಕೊಳ್ಳುತ್ತಾ ಮಾತಾಡ್ತಾ ಇರ್ತಾರೆ. ಒಂದು ದಿನ ಯಾವತ್ತಿನ ಹಾಗೆ ಅವರಿಗೆ ಆಡ್ಕೊಳ್ತಾ ಇರುವಾಗ, ಅಜ್ಜಿ ನಾವು ಹೊರಗೆ ಹೋಗಿ ಏನಾದ್ರೂ ತಗೊಂಬರೋಣ ಬಾ.
ಅಜ್ಜಿ, ನಂಗೆ ಐಸ್ ಕ್ರೀಮ್ ಬೇಕು. ಅಜ್ಜಿ, ನಂಗ್ ಕೂಡ ಐಸ್ ಕ್ರೀಮ್ ಬೇಕು. ಸರಿ, ನಾವೆಲ್ರೂ ಹೊರಗೋಗೋಣ, ಬನ್ನಿ ಬನ್ನಿ ಎಂದು ಅವರು ಮೂವರನ್ನು ಕರೆದುಕೊಂಡು ಹೊರಗೆ ಹೋಗುತ್ತಾಳೆ. ಅಲ್ಲಿ ಐಸ್ ಕ್ರೀಮ್ ತೆಗೆದುಕೊಳ್ಳುತ್ತಾ ಇರುವಾಗ ಕಾಂತಮ್ಮ ಅನ್ನುವ ಆಕೆ ಅಲ್ಲಿಗೆ ಬರುತ್ತಾಳೆ. ಆ ಮಕ್ಕಳು ಮೂವರನ್ನು ನೋಡಿ ಹೀಗಂತಾಳೆ, ಯಾರು ಶಾರದಾ ಈ ಮಕ್ಕಳು ಹೀಗಿದ್ದಾರೆ ಯಾಕೆ? ಹೇಗಿದ್ದಾರೆ? ನಿನ್ ಕಣ್ ಸರಿಯಾಗಿಲ್ಲ ಅನ್ಕೋತೀನಿ, ಕಣ್ಣಡ್ಕ ಹಾಕೊಂಡ್ ನೋಡು, ಮಕ್ಕಳು ಎಷ್ಟು ಅಂದವಾಗಿದ್ದಾರೆ. ಅದಲ್ಲ ಶಾರದಾ, ಇವ್ರೇನು ಇಷ್ಟು ಕಪ್ಪಗಿದ್ದಾರೆ, ಯಾರ ಮಕ್ಕಳು ಇವರು ಎಂದು ನಾನ್ ಕೇಳ್ತಾ ಇದ್ದೀನಿ ನಿನ್ನ. ಯಾರದ್ದೋ ಮಕ್ಕಳಾದ್ರೆ ನನ್ ಜೊತೆ ಯಾಕೆ ಬರ್ತಾರೆ? ಇವನು ನನ್ ಮೊಮ್ಮಗ ಮೊಮ್ಮಗಳು. ಅದೇನೋ ನಿನ್ ಮಗ ಸೊಸೆಗೆ ಮಕ್ಕಳಿಲ್ಲ ಅಂತ ಹೇಳಿದ್ದೆ ಅಲ್ಲ, ಮತ್ತೆ ಇವ್ರು ಎಲ್ಲಿಂದ ಬಂದ್ರು? ಶಾರದಾ ಆ ಮಾತಿಗೆ ಏನು ಹೇಳಬೇಕು ಅರ್ಥವಾಗದೆ ಹಾಗೆ ನಿಂತು ಬಿಡುತ್ತಾಳೆ. ಆಗ ಕಾಂತಮ್ಮ, ಶಾರದಾ, ನನ್ಗೀಗೆಲ್ಲ ಅರ್ಥವಾಯ್ತು ಬಿಡು, ಮಕ್ಕಳು ಕಪ್ಪಾಗಿದ್ದಾರೆ ಅನ್ನುವ ಕಾರಣದಿಂದಲೇ ಅಲ್ವಾ ನೀನು ಸುಳ್ಳು ಹೇಳ್ದೆ? ಹೌದು ಕಾಂತಮ್ಮ ಅತ್ತಿಗೆ, ಅದಕ್ಕೆ ಸುಳ್ಳು ಹೇಳ್ದೆ. ಪ್ರತಿಯೊಬ್ಬರು ಕೂಡ ಮಕ್ಕಳು ಯಾಕೆ ಕಪ್ಪಾಗಿದ್ದಾರೆ ಅಂತ ಕೇಳ್ತಾ ಇದ್ರೆ ದುಃಖ ಅನ್ನಿಸ್ತಾ ಇತ್ತು, ಅದಕ್ಕೆ ಅವರನ್ನ ದೂರವಿಟ್ಟೆ. ಎಲ್ರು ಕೇಳ್ತಾ ಇದ್ರೆ ನೀನು ಅವ್ರಿಗೆ ಹೇಳುವ ಉತ್ತರ ಗಟ್ಟಿಯಾಗಿದ್ರೆ ಅವ್ರು ಯಾಕೆ ನಿನ್ನನ್ನ ಕೇಳ್ತಾರೆ? ಆದ್ರೂ ಕಪ್ಪು ಬಿಳುಪು ಏನಿದೆ, ಮಕ್ಕಳು ಮೂವರು ಕಳಕಳಿಯಾಗಿದ್ದಾರೆ. ಇದಕ್ಕೂ ಮೊದ್ಲು ನಾನು ಕಪ್ಪು ಅನ್ನೋ ಉದ್ದೇಶದಿಂದ ಕೇಳಿಲ್ಲ, ಯಾರ ಮಕ್ಕಳು ಹೇಗಿದ್ದಾರೆ, ಇಂತು ದರಿದ್ರವಾಗಿದ್ದಾರೆ ಅಂತ ಕೂಡ ಅಲ್ಲ, ತುಂಬಾ ಅಂದವಾಗಿದ್ದಾರೆ ಅಂತ ಕೇಳ್ದೆ ಅಷ್ಟೇ, ಆಶ್ಚರ್ಯದಿಂದ ಕೇಳ್ದೆ. ಮೇಲಾಗೆ ನನ್ ಮಗ ಸೊಸೆಗೇನೋ ಮಕ್ಕಳೇ ಇಲ್ಲ, ಒಂದು ಮಗುನ ತಗೊಳ್ಳೋಣ ಅಂತ ಕೇಳ್ದೆ. ಅಯ್ಯೋ ಕ್ಷಮಿಸು ಕಾಂತ ಮಾತಿಗೆ, ತಪ್ಪಾಗಿ ಅರ್ಥ ಮಾಡ್ಕೊಂಡೆ, ಕ್ಷಮಿಸು ಎಂದು ಮಾತನಾಡುತ್ತಾ ಇರುತ್ತಾಳೆ. ಆಗ ಕಾಂತಮ್ಮ ಸೊಸೆಗೆ ಮಕ್ಕಳು ಇಲ್ಲ ಎನ್ನುವ ವಿಷಯವನ್ನು ತಿಳಿದುಕೊಂಡು ಮತ್ತಷ್ಟು ದುಃಖ ಪಡುತ್ತಾ ಬೇಗದಲ್ಲೇ ಹುಡ್ತಾರೆ ಬಿಡು ಎಂದು ಅವಳಿಗೆ ಸಮಾಧಾನಿಸಿ ಮಕ್ಕಳಿಗೆ ಐಸ್ ಕ್ರೀಮ್ ಕೊಡಿಸಿ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಎಲ್ರು ಮನೆಗೆ ಬಂದ ನಂತರ, ಅಜ್ಜಿ, ಮೊನ್ನೆವರೆಗೂ ನೀನು ನಮ್ಮನ್ನ ಯಾರಿಗಾದ್ರೂ ಕೊಡ್ತೀನಿ ಅಂತ ಇದೆಯಲ್ಲ, ಈಗ ಆಕೆ ಮಕ್ಕಳು ಇಲ್ಲ ಅಂತ ನಮ್ಮನ್ ಕೇಳಿದ್ಲಲ್ಲ, ನೀನು ನಮ್ಮನ್ನ ಯಾಕೆ ಕೊಟ್ಟಿಲ್ಲ? ಯಾಕೆ ಅಂದ್ರೆ ನನ್ನ ಮೊಮ್ಮಗ ಮೊಮ್ಮಕ್ಕಳು ನನಗೆ ವಜ್ರಗಳು, ಬೆಲೆ ಬಾಳುವ ವಜ್ರಗಳನ್ನ ಯಾರಾದ್ರೂ ಬಹುಮಾನವಾಗಿ ಕೊಡ್ತಾರಾ? ಬಹಳ ಜಾಗೃತಿಯಾಗಿ ನೋಡ್ಕೋತಾರೆ, ಅದಕ್ಕೆ ನಾನು ಕೊಡಲ್ಲ ಅಂತ ಹೇಳಿದೆ. ಶಾರದಳ ಮಾತನ್ನು ಕೇಳಿ Anamika ಬಹಳ ಸಂತೋಷ ಪಡುತ್ತಾಳೆ. ಅತ್ತೆ ಹತ್ರಕ್ಕೆ ಬಂದು, ಅತ್ತೆ ಬಹಳ ಸಂತೋಷವಾಗಿದೆ ಅತ್ತೆ, ನೀವು ಮಕ್ಕಳ ಜೊತೆ ಹೀಗೆ ಮಾತಾಡ್ತಾ ಇದ್ರೆ ನಾನು ನಿಜಕ್ಕೂ ಹೀಗೆ ನೋಡ್ತೀನಿ ಅಂತ ಕೂಡ ಊಹಿಸಿರ್ಲಿಲ್ಲ. ನಾನು ನಿನ್ ಜೊತೆ ಕೂಡ ಎಲ್ರಿಗೂ ದುಃಖ ಕೊಟ್ಟೆ ಅಮ್ಮ, ನನ್ನನ್ನು ಕ್ಷಮಿಸಿಬಿಡಿ ಎಂದು ಬಹಳ ದುಃಖದಿಂದ ಕ್ಷಮಾಪಣೆ ಕೇಳಿಕೊಳ್ಳುತ್ತಾಳೆ. Anamika ನಗುತ್ತಾ, ನಮ್ಮಲ್ಲಿ ನಮಗೆ ಕ್ಷಮಾಪಣೆ ಏನಕ್ಕೆ ಅತ್ತೆ ಎಂದು ಕೇಳುತ್ತಾಳೆ. ಇನ್ನು ಅತ್ತೆ ಸೊಸೆಯರಿಬ್ಬರು ಕಲಿತು ಹೋಗಿದ್ದರಿಂದ ಕುಟುಂಬವೆಲ್ಲ ಮಕ್ಕಳು ಮರಿ ಜೊತೆ ಬಹಳ ಸಂತೋಷವಾಗಿರುತ್ತೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ.